ಗುಬ್ಬಿಯಾಳೋ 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 ಗೋವಿಂದ, ಗುಬ್ಬಿಯಾಳೋ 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 ಗೋವಿಂದ. ಗೋವಿಂದ ಗೋವಿಂದನೆಂದು ಗೋವಿಂದನ ನೆನೆಯಿರು, ಗೋವಿಂದ ಗೋವಿಂದನೆಂದು ಗೋವಿಂದನ ನೆನೆಯಿರು. ಗುಬ್ಬಿಯಾಳೋ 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 ಗೋವಿಂದ, ಗುಬ್ಬಿಯಾಳೋ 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 ಗೋವಿಂದ. ಕೇಶವನ್ನ ನೆನೆದರೆ ಕ್ಲೇಶ ಪರಿಹಾರವು ಗುಬ್ಬಿಯಾಳೋ ಗುಬ್ಬಿಯಾಳೋ. ನಾರಾಯಣನ ಧ್ಯಾನದಿಂದ ನರಕ ಭಯವಿಲ್ಲವೋ ಗುಬ್ಬಿಯಾಳೋ ಗುಬ್ಬಿಯಾಳೋ. ಮಾಧವನ್ನ ನೆನೆದರೆ ಮನುವಿಷ್ಟ ಕೊಡುವನು ಗುಬ್ಬಿಯಾಳೋ ಗುಬ್ಬಿಯಾಳೋ. ಗೋವಿಂದನ ನೆನೆದರೆ ಗೋವಿಂದನ ದಯದಿಂದ ಘೋರ ದುರಿತ ನಾಶನವು ಗುಬ್ಬಿಯಾಳೋ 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 ಗೋವಿಂದ. ವಿಷ್ಣು ಭಜನೆ ಇಲ್ಲದೋಗೆ ವೈಷ್ಣವರ ಜನ್ಮ ಉಂಟೆ ಗುಬ್ಬಿಯಾಳೋ ಗುಬ್ಬಿಯಾಳೋ. ಮಧುಸೂದನನ ಧ್ಯಾನದಿಂದ ಅತಿಶಯವು ಇಹುದು ಗುಬ್ಬಿಯಾಳೋ ಗುಬ್ಬಿಯಾಳೋ. ತ್ರಿವಿಕ್ರಮನ ನೆನೆದರೆ ಸಾವಿತ್ರಿಯಾಗಿಹರು ಗುಬ್ಬಿಯಾಳೋ ಗುಬ್ಬಿಯಾಳೋ. ವಾಮನ ದೇವರು ನಮಗೆ ವರಗಳ ಕೊಡುವರು ಗುಬ್ಬಿಯಾಳೋ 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 ಗೋವಿಂದ. ಶ್ರೀಧರನ್ನ ನೆನೆದರೆ ಸಿರಿ ನಮಗೆ ಒಲಿವಳು ಗುಬ್ಬಿಯಾಳೋ ಗುಬ್ಬಿಯಾಳೋ. ಋಷಿಕೇಶನ ಧ್ಯಾನದಿಂದ ಹೃದಯ ಪರಿಶುದ್ಧವೋ ಗುಬ್ಬಿಯಾಳೋ ಗುಬ್ಬಿಯಾಳೋ. ಪದ್ಮನಾಭ ನಮ್ಮೆಲ್ಲರ ಪಾಲಿಸಿ ರಕ್ಷಿಪನು ಗುಬ್ಬಿಯಾಳೋ ಗುಬ್ಬಿಯಾಳೋ. ದಾಮೋದರನ ದಯದಿಂದ ಪಾಮರತ್ವ ಬಿಡಿಸುವನು ಗುಬ್ಬಿಯಾಳೋ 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 ಗೋವಿಂದ. ಸಂಕರ್ಷಣನ ಧ್ಯಾನದಿಂದ ಸಂತಾನ ಅಭಿವೃದ್ಧಿಯು ಗುಬ್ಬಿಯಾಳೋ ಗುಬ್ಬಿಯಾಳೋ. ವಾಸುದೇವರ ದಯದಿಂದ ವಂಶ ಉದ್ಧಾರವೋ ಗುಬ್ಬಿಯಾಳೋ ಗುಬ್ಬಿಯಾಳೋ. ಪ್ರದ್ಯುಮ್ನನ ನೆನೆದರೆ ಭೂಪ್ರದಕ್ಷಿಣೆ ಫಲವು ಗುಬ್ಬಿಯಾಳೋ ಗುಬ್ಬಿಯಾಳೋ. ಅನಿರುದ್ಧನ ಸೇವಿಸಿ ಪುನೀತರಾಹೆವೋ ಗುಬ್ಬಿಯಾಳೋ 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 ಗೋವಿಂದ. ಪುರುಷೋತ್ತಮನ ಪುರಾಣ ಪುರುಷನೆಂದು ತಿಳಿಯಿರೋ ಗುಬ್ಬಿಯಾಳೋ ಗುಬ್ಬಿಯಾಳೋ, ಆದೋಕ್ಷ ನಮ್ಮೆಲ್ಲರಿಗಾಧಾರವಾಗಿ ಹನು ಗುಬ್ಬಿಯಾಳೋ ಗುಬ್ಬಿಯಾಳೋ, ನರಸಿಂಹದೇವರು ನಮ್ಮ ಕುಲದೈವವು ಗುಬ್ಬಿಯಾಳೋ ಗುಬ್ಬಿಯಾಳೋ, ಅಚ್ಯುತ ಲಕ್ಷ್ಮಿಯ ಕುಡಿ ಸಚ್ಚಿದಾನಂದನು ಗುಬ್ಬಿಯಾಳೋ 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 ಗೋವಿಂದ. ಜನಾರ್ದನ ದೇವರು ಜಗಕ್ಕೆಲ್ಲ ಶ್ರೇಷ್ಠರು ಗುಬ್ಬಿಯಾಳೋ ಗುಬ್ಬಿಯಾಳೋ, ಉಪೇಂದ್ರನು ನಮ್ಮ ಅಪರಾಧವ ಕ್ಷಮಿಸುವ ಗುಬ್ಬಿಯಾಳೋ ಗುಬ್ಬಿಯಾಳೋ, ಹರಿನಾಮಾಮೃತಕ್ಕೆ ಸರಿಧರೆಯೊಳಿಲ್ಲವೋ ಗುಬ್ಬಿಯಾಳೋ ಗುಬ್ಬಿಯಾಳೋ, ಶ್ರೀಕೃಷ್ಣ ರಂಗೇಶನೆಂಬ ಸಿದ್ಧಕ್ರಿಯ ಬಲ್ಲರೆ ಗುಬ್ಬಿಯಾಳೋ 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 ಗೋವಿಂದ. ಈ ಗುಬ್ಬಿ ಪಡುವರಿಗೆ ಇಹ ಪರವು ಸಂತತವು ಗುಬ್ಬಿಯಾಳೋ ಗುಬ್ಬಿಯಾಳೋ, ಧರಣಿಯೊಳು ಚಂದ್ರಕ ತಾರಕವಾಗಿ ಹನು ಗುಬ್ಬಿಯಾಳೋ ಗುಬ್ಬಿಯಾಳೋ, ಹಯವದನನ ಪಾದ ಧ್ಯಾನ ಮರೆಯದೆ ನೀನೆ ಮನವೇ ಗುಬ್ಬಿಯಾಳೋ ಗುಬ್ಬಿಯಾಳೋ, ನಮ್ಮ ಹಯವದನನ ಪಾದಕ್ಕೆ ನಿತ್ಯ ಮನವೇ ಗುಬ್ಬಿಯಾಳೋ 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 ಗೋವಿಂದ. ಗುಬ್ಬಿಯಾಳೋ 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 ಗೋವಿಂದ. ಗೋವಿಂದ ಗೋವಿಂದನೆಂದು ಗೋವಿಂದನ ನೆನೆಯಿರು, ಗೋವಿಂದ ಗೋವಿಂದನೆಂದು ಗೋವಿಂದನ ನೆನೆಯಿರು ಗುಬ್ಬಿಯಾಳೋ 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 ಗೋವಿಂದ. ಗುಬ್ಬಿಯಾಳೋ ಗೋವಿಂದ, ಗುಬ್ಬಿಯಾಳೋ ಗೋವಿಂದ.
ಪುರಂದರದಾಸರು ಬರೆದಂತಹ ಬಹಳಷ್ಟು ಗೀತೆಗಳಲ್ಲಿ ಕೃಷ್ಣನ ಬಗ್ಗೆ ವರ್ಣನೆಗಳೇ ಬಹಳ. ಅದೇ ಅದೇ ರೀತಿ ಅವರಷ್ಟು ಕೆಲವಷ್ಟು ಹಾಡುಗಳನ್ನು ನೋಡಿದಾಗ ಅದರಲ್ಲಿ ತುಂಬ ಅಗಾಧವಾದ ಆಧ್ಯಾತ್ಮಿಕ ಚಿಂತನೆಗಳನ್ನು ಹೊಂದಿದಂಥ ಹಾಡುಗಳು ಕೂಡ ಅವರು ಬರೆದಂತಹ ನಿದರ್ಶನಗಳು ಸಿಗ್ತವೆ. ಈ ಒಂದು ಹಾಡಲ್ಲಿ ಅವರು ಹೇಳ್ತಾರೆ, ಮನುಷ್ಯನ ದೇಹವನ್ನ ಒಂದು ನೀರಿನ ಕೊಡಕ್ಕೆ ಅವರು ಹೋಲಿಸ್ತಾರೆ.
ಆ, ಈ ಬಿಂದಿಗೆ ಬಿಂದಿಗೆಗೆ ಹೋಲಿಸ್ತಾರೆ. ಈ ಬಿಂದಿಗೆ ಒಡೆದ್ರೆ ಒಂದೇ ಕಾಸು, ಆ ಬಿಂದಿಗೆ ಇರೋವರೆಗೆ ಮಾತ್ರ ಅದಕ್ಕೆ ಬೆಲೆ. ಬಿಂದಿಗೆ ಒಡೆದ್ರೆ ಅದಕ್ಕೆ ಒಂದು ಕಾಸಿನ ಬೆಲೆನೂ ಇಲ್ಲ. ಒಂದೇ ಕಾಸು ಕೊಡ್ತಾರೆ ಪುರಂದರದಾಸರು, ಆದ್ರೆ ಅದಕ್ಕೊಂದು ಕಾಸಿನ ಬೆಲೆನೂ ಇಲ್ಲ. ಈ ಭದ್ರಗಿರ ಅಚ್ಯುತ ದಾಸರು ಅವರ ಹರಿಕತೆಗಳಲ್ಲಿ ಒಂದು ಕತೆ ಹೇಳ್ತಾ ಇದ್ರು. ಇಬ್ರು ಸ್ನೇಹಿತರು ಒಂದು ಸ್ಟ್ರೀಟಲ್ಲಿ ನಡ್ಕೊಂಡು ಹೋಗ್ತಾ ಇದ್ರಂತೆ. ಅವಾಗ ಒಂದು ಚಪ್ಪಲಿ ಕಿತ್ತೋಯ್ತಂತೆ. ಅವಾಗ ಅವ್ರ ಎದುರುಗಡೆ ಮನೆಯಲ್ಲಿ ಹೇಳಿದ್ರಂತೆ, ನನ್ನ ಚಪ್ಪಲಿ ಕಿತ್ತೋಗಿದ್ಯಪ್ಪ, ನಿಮ್ಮ ಮನೆಯಲ್ಲಿ ಇಟ್ಟಿರ್ತೀನಿ ಅಂಗಳದಲ್ಲಿ ಅಂತ. ಅವನು ಪರವಾಗಿಲ್ಲ ಇಡಪ್ಪ, ಚಪ್ಪಲಿ ತಾನೇ ಇಟ್ಬಿಡು ಅಂತ ಹೇಳದ್ನಂತೆ. ಆ, ಅದೇ ರೀತಿ ಮುಂದೆ ಹಿಂಗೆ ಆದಾಗ ಇಬ್ರು ಹೋಗ್ತಾ ಇದ್ದಾಗ ಒಬ್ಬಂಗೆ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಬಿದ್ದ್ಬಿಟ್ನಂತೆ. ಆ, ಅವಾಗ ಅವನು ಪಕ್ಕದ ಮನೆಗೆ ಹೋಗ್ಬಿಟ್ಟು, ಏ ನೋಡಪ್ಪ ಇವನು ಸತ್ತೋಗ್ಬಿಟ್ಟಿದ್ದಾನೆ, ನಿನ್ನ ಮನೆ ಅಂಗಳದಲ್ಲಿ ಇಡ್ತೀನಿ ಅವನ ಬಾಡಿನ ಅಂತ ಹೇಳಿದ್ರೆ ಯಾರು ಒಪ್ಲಿಲ್ವಂತೆ. ಅಂದ್ರೆ ಇದೇ ಇದನ್ನೇ ಇದನ್ನೇ ಅವರು ಪುರಂದರದಾಸರು ಇಲ್ಲಿ ಹೇಳ್ತಾ ಇರೋದು, ಬಿಂದಿಗೆ ಒಡೆದರೆ ಒಂದೇ ಕಾಸು, ಅದು ಕಾಸಿನ ಬೆಲೆನೂ ಇಲ್ಲ ಬಿಂದಿಗೆ ಒಡೆದ್ರೆ ಅಂತ. ಈ ಬಿಂದಿಗೆಯಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಅವರು ಹಾಡಿನ ಕೊನೆಯಲ್ಲಿ ಹೇಳ್ತಾರೆ. ಆ, ಬಿಂದು ಮಾಧವನ ಘಟ್ಟಕ್ಕೆ ಹೋಗಿ ಆ ಒಂದು ಪವಿತ್ರವಾದ ತ್ರಿವೇಣಿ ಸಂಗಮದ ಆ ರಾಮನಾಮವೆಂಬ ನೀರನ್ನ ತಂದು ಪುರಂದರ ವಿಠಲಂಗಿಗೆ ಅಭಿಷೇಕ ಮಾಡು, ಈ ದೇಹದಿಂದ, ಈ ದೇಹವೆಂಬ ಆ ಬಿಂದಿಗೆಯಿಂದ ಅಭಿಷೇಕ ಮಾಡು ಅನ್ನುವಂತಹ ಒಂದು ಆ, ಅದ್ಭುತವಾದ ಸಂದೇಶವನ್ನ, ಆಧ್ಯಾತ್ಮಿಕ ಸಂದೇಶವನ್ನ ಪುರಂದರದಾಸರು ಈ ಹಾಡಲ್ಲಿ ಕೊಡ್ತಾ ಕೇಳ್ತಾರೆ. ತುಂಬಾ ಬಹುಶ್ರುತವಾದಂತಹ ಹಾಡು, ತಾರಕ್ಕ ಬಿಂದಿಗೆ ನಾ ನೀರಿಗೆ ಹೋಗುವೆ ತಾರೆ ಬಿಂದಿಗೆಯ. ಆದ್ರೆ ಇದು ಯಾರು ಇದನ್ನ ಅಷ್ಟು ಡೀಟೇಲ್ ಆಗಿ ಆ, ಏನ್ ಬಿಂದಿಗೆ ಇದು, ಯಾ ಯಾವ ರೀತಿಯ ಬಿಂದಿಗೆ, ಇದಕ್ಕೆ ಯಾಕೆ ಕಾಸಿನ ಬೆಲೆ ಇಲ್ಲ ಅಂತ ಯೋಚನೆ ಮಾಡಲ್ಲ. ಆ, ಪುರಂದರದಾಸರು ಇದನ್ನ ಬರೆದಿರೋದು ಮನುಷ್ಯನ ದೇಹಕ್ಕೆ ಹೋಲಿಸಿ, ಮನುಷ್ಯನ ದೇಹ ಹಾಗೂ ಅದರ ಬೆಲೆಯ ಬಗ್ಗೆ ಒಂದು ಹಾಡು. ರಾಗ ಜೋಗ್, ಆದಿತಾಳ.